Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಗಂಭೀರ ಆರೋಪ ಮಾಡಿದ್ದಾರೆ ನಿಮ್ಮ ಮೇಲೆ.
ಹೌದು,
ಸೀದಾ ಸುದ್ದಿಗೋಷ್ಠಿಗೆ ಸೀಮಿತ ಮಾಡ್ತೀರಾ, ಮಾನನಷ್ಟ ಮೊಕದ್ದಮೆ, ಕಾನೂನು ಹೋರಾಟ ವಿರುದ್ಧ ಮಾಡ್ತೀರಾ ಹೇಗೆ?
ಇಲ್ಲ ನೋಡೋಣ. ಯಾಕಂದರೆ ಯಾರು ಹೇಳ್ತಾ ಇರೋದು 3 ಜನ ನಾವು ಏನು ಸರ್ಕಾರದಲ್ಲಿ ಇರುವಂಥ ಜವಾಬ್ದಾರಿ ಮಂತ್ರಿಗಳು ಮೇಲೆ 100 ಕೋಟಿ ಇರ್ಬೋದು, ಕಮಿಟಿ ಅಂತ ಮಾಡಿ ಇದನ್ನು ಏನು ಓವರ್ಲುಕ್ ಮಾಡಲಿಕ್ಕೆ ಅಥವಾ ಇದಕ್ಕೆ ನಾವು ಒಂದು ಕಾನ್ಸ್ಪಿರಸಿ ಮಾಡೋ ರೀತಿಯಲ್ಲಿ ಮಾಡ್ತೇವೆ. We will see, ಎಲ್ಲ ನಾವು ಚರ್ಚೆ ಮಾಡಿ ಮಾಡೋಣ ಅಂತ. Whatever is the legal course we will do.
Sir, ಈಗ ಸೆಂಟ್ರಲ್ ಅವರು ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ಗೆ ಕಾನೂನು ಮೂಲಕ ಕೂಡ ಡೈರೆಕ್ಷನ್ಸ್ ಕೊಡಿಸೋ ಅವಕಾಶ ಇದೆ.
ಅದು ನಾವು ಮಾಡ್ತಾ ಇದ್ದೀವಲ್ಲ, ಪ್ರಯತ್ನ ಮಾಡ್ತಾ ಇದ್ದೀವಲ್ಲ.
ಯಾಕಂದ್ರೆ Court ಡೈರೆಕ್ಷನ್ ಕೂಡ ಈಗ SIT ಅವರು ಅಟೆಂಡ್ ಮಾಡ್ಬೋದಲ್ಲ ಅಂತ ಈಗ ಅವ್ರ ಪಾಸ್ಪೋರ್ಟ್
SIT ಅವ್ರ ಪ್ರಿಲಿಮಿನರಿ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮಾಡೋದಕ್ಕೆ
Investigation ಇದೆ, ಪಾಸ್ಪೋರ್ಟ್ ರದ್ದತೆ SIT ಮಾಡೋಕ್ಕಾಗೋದಿಲ್ಲ.
ಅಲ್ಲ, ನೀವು ಕೋರ್ಟ್ಗೆ ಅಪೀಲ್ ಮಾಡಿದ್ರೆ ಆಗತ್ತಲ್ಲ ಸರ್ ಇಂಥ ಆರೋಪ ಅಂತ?
ಕೋರ್ಟಿಗೆ ಅದೇ ನೋಡಿ, ಫಸ್ಟ್ ಏನಿದೆ ಪ್ರಿಲಿಮಿನರಿ ಇದು ಬರಲಿ, ಇನ್ವೆಸ್ಟಿಗೇಷನ್ಸ್ ಏನೇನು ನಡೀತಾ ಇದೆ. ಯಾಕಂದರೆ ನಮ್ಮದು ಮೊದಲನೇ ಆದ್ಯತೆ ಏನು ಸರ್ ಇಂಥ ಪ್ರಕರಣದಲ್ಲಿ ಸಂತ್ರಸ್ತರಿಗೆ ನ್ಯಾಯ ಕೊಡಿಸೋದು. ಅಲ್ಲಿ ಭಾಳಷ್ಟು ಜನ ನೀವು ನೋಡ್ತಾ ಇದ್ದ, ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿದೆ, ಭಾಳಷ್ಟು ಜನ ಸಂತ್ರಸ್ತರು ಮಾನಸಿಕವಾಗಿ ಅವ್ರು ಕುಗ್ಗೋಗಿ ಆತ್ಮಹತ್ಯೆ ಕೂಡ ಯತ್ನ ಮಾಡ್ತಾ ಇದ್ದಾರೆ ಅಂತ ಇದು ಇದೆ. ಸೊ ಭಾಳ ಸೆನ್ಸಿಟಿವ್ ಆಗಿ ಸೂಕ್ಷ್ಮವಾಗಿ ಈ ಪ್ರಕರಣಗಳನ್ನು ನಾವು ಮಾಡಬೇಕು. ಫಸ್ಟು ಅವರ ಮನಸ್ಸು ಗೆದ್ದು ಅವರಿಗೆ ನಾವು ಏನು ಕಂಪ್ಲೇಂಟ್ ಕೊಡುವಂತೆ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡೋದು ನಮ್ಮದು ಇದು ಇದೆ. ನಾವು ಬರೇ ಮೀಡಿಯಾನಲ್ಲಿ ಟ್ರಯಲ್ ಮಾಡೋದಲ್ಲ ನಮ್ಮ ಇದು, ಅಥವಾ ಮೀಡಿಯಾನಲ್ಲಿ ಇನ್ವೆಸ್ಟಿಗೇಷನ್ ಫುಲ್ ಪಬ್ಲಿಕ್ ಗ್ಲೇರ್ನಲ್ಲಿ ಮಾಡೋದಲ್ಲ ಅದು. ಸೊ ಇದು ಸ್ವಲ್ಪ ಸೆನ್ಸಿಟಿವಿಟಿ ಇದೆ. ಸೊ ಅದಕ್ಕೆ ಸ್ವಲ್ಪ ಸ್ಲೋ ಅನಿಸ್ಬೋದು, ಆದರೆ ಎಲ್ಲನೂ ಕೂಡ ನಾವು ಏನು ಪಬ್ಲಿಕ್ನಲ್ಲಿ ಚರ್ಚೆ ಮಾಡಿ ಇನ್ವೆಸ್ಟಿಗೇಷನ್ ಅಂತೂ ನಡ್ಸೋಕ್ಕಾಗಲ್ಲ ಅಲ್ಲ.
ಸರ್, ಈ ರಿಸಲ್ಟ್ ಬರೋ ತನಕ ಬರಲ್ಲ ಅನ್ನೋ ತರದ ಒಂದಷ್ಟು ಆಂದೋಲನ ಮಾಹಿತಿ.
ಸರ್, ಈಗ ಆ ಥರದ ಚರ್ಚೆ ಜೋರಾಗಿ ನಡೀತಾ ಇದೆ ಸರ್. ಜೂನ್ 4 ನಂತರದಲ್ಲೇ ಪ್ರಜ್ವಲ್ ಬರ್ಬೋದು.
ಸೊ ಇದಕ್ಕೇನಾದ್ರು ಕೇಂದ್ರದ ರಕ್ಷಣೆ?
ನೋಡಿ, ಅದು ನಮ್ಗೆ ಗೊತ್ತಿಲ್ಲ. ಅವ್ರು ಇದು ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಗೊತ್ತಿರಬೇಕು ಪ್ರಜ್ವಲ್ ಎಲ್ಲಿದ್ದಾರೆ ಅಂತ. ಯಾರೋ ಒಬ್ರು ಸಂಪರ್ಕದಲ್ಲಿ ಇರಬೇಕಲ್ಲ. ಈಗ ಇದೇನಾಗುತ್ತೆ, ಏನು ಖಾಲಿ ಕೈನಲ್ಲಂತೂ ಹೋಗಿಲ್ಲ ಅಲ್ಲ ಸ್ವಾಮಿ, ಏನಾದರೂ ಒಂದು ಡಿಜಿಟಲ್ ಟ್ರಾನ್ಸಾಕ್ಷನ್ ಇದ್ದೇ ಇರ್ತದಲ್ಲ. ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡ್ತಾ ಇರ್ತಾರೆ, ಟ್ರಾವೆಲ್ ಕಾರ್ಡನ್ನು ಯೂಸ್ ಮಾಡ್ತಾ ಇರ್ತಾರೆ. ಮಿಕ್ಕಿದೆಲ್ಲ ಏನೇನು ಬೇರೆ ಇದಕ್ಕೆ ಬುದ್ಧಿ ಓಡಿಸ್ತಾರೆ BJPಯವರು, ಇದಕ್ಕೂ ಉಪಯೋಗ ಮಾಡಲಿ, ಸಹಕಾರ ಮಾಡಲಿ ನಮಗೆ. ಕೇಂದ್ರ ಸರ್ಕಾರ ನಮ್ಮ ಮಾತು ಕೇಳುತ್ತಾ, ಅವ್ರ ಮಾತು ಕೇಳುತ್ತಾ?
ಜೈಲ್ ಆಫೀಸರ್ಸ್ ಹೇಳ್ತಾರೆ ಸರ್ ಪ್ರಮುಖವಾಗಿ ಈಗ ಪಾಸ್ಪೋರ್ಟ್ ಸಂಬಂಧಪಟ್ಟಂತೆ ಮುಟ್ಗೋಲು ಹಾಕೊಳ್ಳೋಕೆ ಮನವಿ ಅಥವಾ ಜೊತೆಗೆ ಆಸ್ತಿ ಮುಟ್ಗೋಲು ಹಾಕೊಳ್ಳೋಕೆ ಮನವಿ ಮಾಡ್ಬೋದು, ಘೋಷಿತ ಅಪರಾಧ ಅಂತ. ಅಂದ್ರೆ SIT ಅವರು.
It should be proved first it's a crime ಅಲ್ಲ. That is what investigation is going on about. ಅದಾದಮೇಲೆ ಅವೆಲ್ಲ ನಾವು ನೀವು ಹೇಳ್ದಂಗೆ ಅದೆಲ್ಲ ಪ್ರೂವ್ ಆದಮೇಲೆ ನಾವು ಮಾಡ್ಬೋದು. ಸೊ ಸದ್ಯಕ್ಕೆ ಆ ವಿಡಿಯೋನಲ್ಲಿರುವಂಥ ವ್ಯಕ್ತಿ ಇವನೇ ಇದ್ದಾರೆ ಅಂತ ಭಾಳ ಜನ ಹೇಳ್ತಾರೆ. ಇವು ಅದು ಹೇಳೋದಕ್ಕೆ ಮತ್ತು ಇವ್ರು ಅಬ್ಸ್ಕಂಡ್ ಆಗೋಕ್ಕೆ ಇವೆಲ್ಲನೂ ಸರ್ಕಮ್ಸ್ಟ್ಯಾನ್ಷಿಯಲ್ಲೇ ಇದೆ. ಸೊ ಅದು ಮಾಡಬೇಕಲ್ಲ.
ಸರ್, ಒಂದ್ ಕಡೆ ಆಪರೇಷನ್ ಕಮಲ ಕುರಿತು ಏಕನಾಥ್ ಶಿಂದೆ ಹೇಳಿಕೆ, ದೇವರಾಜೇಗೌಡರು ಸರ್ಕಾರ ಪತನ ಆಗ್ತೈತೆ ಅಂತ ಹೇಳ್ತಾ ಇದ್ದಾರೆ. ಏನಾದ್ರೂ ಸೆಂಟ್ರಲ್ ಗೌರ್ಮೆಂಟ್ ಅಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ಯಾ ಅಂತ?
ಅವ್ರು ಏನಾದರೂ ಮಾಡಲಿ ಇವರೇ, ಅವ್ರದ್ದು ಅವ್ರ Karnataka BJP ಅವರ ಯೋಗ್ಯತೆಯೇ ಇಷ್ಟು. ಜನಪ್ರಿಯತೆ ಗಳಿಸ್ಲಿಕ್ಕಾಗಿಲ್ಲ ಅವ್ರಿಗೆ ಇಲ್ಲಿವರೆಗೂ. ಒಂದು ಸರಿ ಕ್ಲಿಯರ್ ಮ್ಯಾಂಡೇಟು ಅವರು ಜೀವನದಲ್ಲಿ ಬಂದಿಲ್ಲ ಕರ್ನಾಟಕದಲ್ಲಿ, ಅವರಿಗೆ ಬರೋಕ್ಕೆ ಸಾಧ್ಯನೂ ಇಲ್ಲ. ಹಿಂಗೆ ಏನಾದರೂ ಆಪರೇಷನ್ ಕಮಲ ಅವು ಇವನ್ನೇ ಮೊರೆ ಹೋಗಬೇಕಾಗ್ತದೆ. ಇವೇನು ಹಿಂದಿನ ಸರ್ಕಾರದಲ್ಲಿ ಕೆಲವು ಜನ ನಮ್ಮ ಪಕ್ಷದಲ್ಲೇ ಇದ್ದರು, ಆದರೆ ಅಂಥ ಅಸಮಾಧಾನ ಇವಾಗ ಯಾವುದೂ ಇಲ್ಲ ಅಂತ, ಯಾರು ಮಾರಾಟಕ್ಕಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು PCC ಅಧ್ಯಕ್ಷರು ಹೇಳಿದ್ದಾರೆ. ಇವ್ರು ಏನಾದರೂ ಹೇಳ್ಕೊಳ್ಳಿ, ಅವ್ರು ಹೇಳೋದಕ್ಕೆ ನಾವೇನು ಏನಾದರೂ ಹೇಳೋಕ್ಕಾಗತ್ತಾ? ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡಲಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.